ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಪೃಥ್ವಿ ಶಾ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಗೊತ್ತಿರ್ಬೋದು, ಅವರು ಈ ವರ್ಷ ಯಾವುದೇ ಒಂದು ಟೀಮ್ಗೂ ಕೂಡ ಆಡ್ತಾಯಿಲ್ಲ, ಅವರು ಅನ್ಸೋಲ್ಡ್ ಆಗಿದ್ರು ಅಂತ ಹೇಳಬೇಕು. ಈಗ ಇನ್ನೇನು I P L ಕೆಲವು ದಿವಸದಲ್ಲಿ ಶುರು ಆಗುತ್ತೆ. ಆದರೆ ಪೃಥ್ವಿ ಶಾ ಅವರು ಸುಮ್ಮನೆ ಅಂತ ಕೂತಿಲ್ಲ, ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಅವ್ರು ಹೇಳಿರೋಂಥ ಮಾತಿಗೆ I P L ಟೀಮ್ಸ್ಗಳಂತೂ ಶೇಕ್ ಆಗಿದ್ದಾರೆ ಅಂತ ಹೇಳಬೇಕು. ಹಾಗಾದರೆ ಪೃಥ್ವಿ ಶಾ ಅವರು ಏನಂತ ಹೇಳಿದ್ದಾರೆ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗೊತ್ತಿರ್ಬೋದು, ಒಂದು ಕಾಲದಲ್ಲಿ ಪೃಥ್ವಿ ಶಾ ಅವರು ಡಮಾಲ್ ಡಿಮಿರ್ ಅಂತ ಆಡುವಂಥ ಆಟಗಾರರು. ಪವರ್ ಪ್ಲೇಲಿ ಇವರಿತ್ತು ಅಂತ ಅಂದರೆ ಪವರ್ ಪ್ಲೇಲಿ ಫಿಫ್ಟಿ ಮಾಡ್ಕೊಂಡಂಥ ಬ್ಯಾಟ್ಸ್ಮನ್ ಪೃಥ್ವಿ ಶಾ ಅಂದರೆ ತಪ್ಪಾಗಲ್ಲ. ಆ ರೀತಿ ಬ್ಯಾಟಿಂಗ್ ಆಡಿದ್ರು. ಆದರೆ ಇತ್ತೀಚಿನ ಅವರ ಬ್ಯಾಟಿಂಗು ಮತ್ತು ಅವರ ಆಡ್ತಿದ್ದಂಥ ಸ್ಟೈಲ್ ಆಗಿರ್ಬೋದು ಮತ್ತು ಅವ್ರು ಮಾಡ್ತಿದ್ದಂಥ ದುರಂಕಾರ ಆಟ ಅವ್ರನ್ನ ಕುಗ್ಗಿಸ್ತು. ಅವರು I P L unsold ಕೂಡ ಆದರು ಈ ವರ್ಷ ಅಂತ ಹೇಳಬೇಕು. ಡೆಲ್ಲಿ ಪರವಾಗಿ ಆಡ್ತಿದ್ರು, ಆಮೇಲೆ ಅನ್ಸೋಲ್ಡ್ ಆದರು ಅಂತ ಹೇಳಬೇಕು. ಆದರೆ ಪೃಥ್ವಿ ಶಾ ಅವರೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಪೃಥ್ವಿ ಶಾ ಅನ್ನೋದಾಯ್ತು ಅಂತ ಅಂದರೆ, ನಾನು ಈ ವರ್ಷ ಯಾವ್ದಾರ ಒಂದು ಟೀಮ್ಗೆ ಆಡ್ತೀನಿ ಅಂತ ತುಂಬಾ ಆಸೆ ಇತ್ತು. ನಾನು ಮೇನಾಗಿ ಆರ್ ಸಿ ಬಿ ಮತ್ತು ಮುಂಬೈ ಕರ್ಕೊತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕಂತ ಅಂದರೆ ಆರ್ ಸಿ ಬಿಗೆ ಓಪನರ್ ಅವಶ್ಯಕತೆ ಇತ್ತು ಮತ್ತು ಮುಂಬೈಯವರು ಕೂಡ ಇಶಾನ್ ಕಿಶನ್ ಬಿಟ್ಟರ ಕಾರಣದಾಗಿ ನಾನು ಕರ್ಕೊತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅನ್ಸೋಲ್ಡ್ ಆದರೆ ಆದರೆ ನಾನು ಈ ಸಲ ಸುಮ್ಮನೆ ಕೂರೋದಿಲ್ಲ, ಹಾರ್ಡ್ ವರ್ಕ್ ಮಾಡೇ ಮಾಡ್ತೀನಿ. ನೆಕ್ಸ್ಟು I P L ಫ್ರಾಂಚೈಸಿಗಳಿಗೆ ಯಾರ್ಯಾರು ನನ್ನ ಬಿಟ್ಟಿದ್ದಾರೆ ಮುಂದೆ ಅವ್ರನ್ನ ಬಿಡ್ ಮಾಡಬೇಕು, ಇಂಥ ಆಟಗಾರನ ಮಿಸ್ ಮಾಡ್ಕೊಂಡ್ವಲ್ಲ ಅಂತ ಅವರು ಕೊರಗಬೇಕು ಅಂಥ ಚಾನ್ಸ್ ನಾನು ಮತ್ತೆ ಅಂಥ ಆಟ ಆಡೇ ಆಡ್ತೀನಿ, ಮತ್ತೆ ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ, I P ಎಲ್ಗೆ ನಾನು ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ ಅಂತ ಪೃಥ್ವಿ ಶಾ ಅವರೊಂದು ಟ್ವಿಟರ್ಲಿ ಟ್ವೀಟ್ ಮಾಡಿದ್ದಾರೆ ಪೃಥ್ವಿ ಶಾ ಅವರು ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸೆ ಕೌಂಟ್ ಮಾಡಿ. ಅದಕ್ಕೆ ಗುರು ಆಟ ಇದ್ದಾಗ ಮೆರಿಬಾರ್ದು ಅನ್ನೋದು. ಯಾಕಂತಂದರೆ ಅವರು ನಾವು ಟೆಸ್ಟ್ ಆಡಲ್ಲ, ನಾವು ಆ ಮ್ಯಾಚ್ ಆಡಲ್ಲ, ಈ ಮ್ಯಾಚ್ ಆಡಲ್ಲ ಅಂತ ಮೆರೆದ್ರು. ಆದರೆ ಈಗ I P L ಕೂಡ ಅನ್ಸೋಲ್ಡ್ ಆಗಿದ್ದಾರೆ ಪೃಥ್ವಿ ಶಾ ಅವರು. ಆದರೆ ಕಮ್ ಬ್ಯಾಕ್ ಮಾಡಲಿ ಪೃಥ್ವಿ ಶಾ ಅವರು, ಒಬ್ಬ ಫ್ಯೂಚರ್ ಬ್ಯಾಟ್ಸ್ಮನ್ ಇಂಡಿಯಾಗೆ. ಗೊತ್ತಿಲ್ಲ ಯಾವ ಸ್ಟಾರ್ ಯಾವಾಗ ಬದಲಾಗುತ್ತೆ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ತಡ ನಮಸ್ಕಾರ, ಜೈ R C B.